ಹೆಸರಣ್ಣ ನಿಮ್ದು?
ದಿನೇಶ.
ಊರು?
ಚಕ್ಲೂರು.
ಚಕ್ಲೂರು. ಈ ಎಷ್ಟು ಹೇಳ್ತೀರಣ್ಣ ವ್ಯಾಪಾರ?
55.
55.
ಹಾ.
ನೀವು ಎಷ್ಟು ಸರ್ ಜಾತ್ರೆ ಬಂದು?
ಬೆಳಗ್ಗೆ ಬಂದೋಣ.
ಬೆಳೆ ಬಂದು ಈ ವ್ಯಾಪಾರ ಎಲ್ಲ ಹೆಂಗಣ್ಣ?
ಚೆನ್ನಾಗಿ ನಡೀತೈತೆ.
ಚೆನ್ನಾಗಿ ನಡೀತದೆ.
ಹಾ.
ಇನ್ನೇನಾರ ಜಾತ್ರೆ ಬಗ್ಗೆ ಹೇಳೋದಣ್ಣ?
ಅಣ್ಣ, ಇದು ಕೆಂಗಲ್ ಹನುಮಂತರಾಯನ ಜಾತ್ರೆ ಚೆನ್ನಾಗಿ ನಡೀತಾ ಇದೆ. ಪುರಾ ಇದ್ರಿಂದ ಇತಿಹಾಸದಿಂದ ನಡೀತಾ ಇದೆ. ಮೊದಲು ಪ್ರೈಜ್ ಎಲ್ಲ ಇಟ್ಟಿದ್ದಾರೆ, ಚೆನ್ನಾಗಿ ನಡೀತದೆ. ಇನ್ನೂ ಒಂದ್ ನಾಲ್ಕೈದು ದಿನ ನಡೆಯುತ್ತೆ. ಗಿರಾಕಿಗಳೆಲ್ಲ ಬರ್ತಾವ್ರೆ, ಒಯ್ತಾವ್ರೆ, ತಗೊಳ್ತಾವ್ರೆ. ಹೊರಗಡೆಯಿಂದೆಲ್ಲ ಬರ್ತಾ ಇದಾರೆ. ಇದು ಫೇಮಸ್ ಜಾತ್ರೆ. ನಮ್ಮ 40-50 ವರ್ಷ ನಾವು ತಂದೆ ಇದ್ದ ಇದ್ ಮಾಡ್ತಾ ಇದೀವಿ. ಇದು ಟವಲ್ ಅಲ್ಲಿ ವ್ಯಾಪಾರ ಮಾಡೋದು ಸರಿ ಇಲ್ಲ. 1 ಲಕ್ಷ ಕೇಳ್ತಾರೆ ಅವ್ರು, 2 ಲಕ್ಷ ಅಂದ್ರೆ ಇದ್ ಮಾಡ್ತಾರೆ. ಆ ತರ ಸರಿ ಇಲ್ಲ. ಎದೆದುರಿಗೆ ಮಾತಾಡ್ಬೇಕು, ಆಗ ಚೆನ್ನಾಗಿರುತ್ತೆ ವ್ಯಾಪಾರ ಎಲ್ಲ, ಮೋಸ ಆಗಲ್ಲ.
ಅಣ್ಣ, ಏನ್ ಗೊತ್ತಾ ಈಗ?
ಓಪನ್ ಓಪನ್.
ಅಣ್ಣ, ಏನ್ ಗೊತ್ತಾ ಈಗ ವ್ಯಾಪಾರ ಮಾಡಿ ಟವಲ್ ಕೆಳಗಡೆ ವ್ಯಾಪಾರ ಮಾಡೋದು ತಪ್ಪು ಅಂತ ನಾವೇನು ಹೇಳ್ತಾ ಇಲ್ಲ.
ಹ.
ವ್ಯಾಪಾರ ಅದನ್ನ ಇಷ್ಟಕ್ಕಾದ ಸತ್ಯ ಹೇಳಿ ಅಂತ ನಾವು ಅದನ್ನೇ ಕೇಳ್ತಾ ಇರೋದು.
ಅದು ಮೋಸ.
ವ್ಯಾಪಾರ ಮಾಡಿ ಇಂಥ ತಪ್ಪು ಹೇಳೋದು ತಪ್ಪಲ್ಲ.
ಗೊತ್ತಿಲ್ಲದೆ ಇರೋರು ಹೆಚ್ಚು ಕಮ್ಮಿ ಮಾಡ್ತಾರೆ
ಮುಂದಕ್ಕೆ ಕಟ್ಟುವಂಥವ್ರು ಬರ್ಬೇಕು, ಇಲ್ಲಿಗೆ ನಿಂತೋಗೋದು ಬೇಡ ಅಂತ ನಾವು ಅದನ್ನೇ ಹೇಳ್ತಾ ಇರೋದು.
ಇನ್ನು
ಇಲ್ಲ ಪಿಚ್ ವ್ಯಾಪಾರ ಹೇಳಿ, ಇಲ್ಲ ತಪ್ಪು ನಮ್ಮ
ಅದೇನೆ.
ಯಾ ಕೈಲಿ ವ್ಯಾಪಾರ ಮಾಡೋದು ಮೋಸ, ಅದು ಮೋಸ.
ಬಸವನ್ ದೇವ್ರಿಗೆ ಬೆಲೆ ಕಳಿಬಾರ್ದು ಅಂತಿದ್ರೆ ಅದು ವ್ಯಾಪಾರ ಮಾಡ್ತಾರೆ.
ಗೊತ್ತಾಯ್ತದ ಒಬ್ಬರು ಗೊತ್ತಾ ಇದೇನಾ ಇದು ಹಿಂಗ್ ಹೇಳ್ತಾರ ಹಂಗ್ ಹೇಳ್ತಾರ ಅಂತ. ಇರು ಇರು.
ಕೆಲವ್ರು ಏನ್ ಮಾಡ್ತಾರೆ, ಬಸವನ್ ದೇವ್ರಿಗೆ ಬೆಲೆ ಕಳಿಯೋದು ಬೇಡ, ಅದಕ್ಕೆ ಕಟ್ಟೋದು ಬೇಡ, ಒಳಗೆ ವ್ಯಾಪಾರ ಇರ್ಲಿ ಅಂತ ಆಡ್ತಾರೆ.
ಬೆಲೆ ಹಾಕ್ತಾರೆ.
ಅದು ಸರಿ ಇಲ್ಲ.
ತಪ್ಪು ಅಂತ ನಾವ್ ಹೇಳಕ್ಕಾಗೋದಿಲ್ಲ.
ಹೇಳಕ್ಕಾಗಲ್ಲ.
ಅಂದ್ರೆ ಸತ್ಯ ಹೇಳಿ, ಇವ್ರೆಷ್ಟಕ್ಕೆ ವ್ಯಾಪಾರ 1 ಲಕ್ಷ ತಗೊಂಡ್ರ 1 ಲಕ್ಷನೇ ಇಲ್ಲಿ, ಇಲ್ಲಿ 50,000 ತಗೊಂಡ್ರೆ 50,000 ಇಲ್ಲಿ, 1 ಲಕ್ಷ ತಗೊಂಡು ಈ 2 ಲಕ್ಷ ಅನ್ನೋದು ಅಷ್ಟಾಗೋದು ಅನ್ನೋದು.
ಹಾ ಹಾ ಹಂಗೆ ಅದೇ ಮೋಸ.
ಅದ್ ಕೈಯಿಂದ ಸರಿ ಇಲ್ಲ.
ಜನಗಳು ಕಟ್ಟುವಂತವ್ರು ಮುಂದೆ ಬರ್ಬೇಕು.
ಟವಲ್ದು ಸರಿ ಇಲ್ಲ
ಮುಂದೆ ಬರ್ಬೇಕು.
ನಮ್ಮಂತವ್ರು ಕಟ್ಬೇಕಾದ್ರೆ ಅಯ್ಯೋ 1 ಲಕ್ಷ ಅಂತ ಯಾರಿಗ್ ಬೇಕಾವೋ ಕಟ್ಕಕ್ಕೆ ಅಂತಾರೆ.
ಅದು.
ಹಾ.
ಆ ತರ ತಪ್ಪು ಮಾಹಿತಿ ಕೊಡಬೇಡಿ ಅಂತ ನಾವು ಹೇಳ್ತಾ ಇದೀವಿ.
ಹಳ್ಳಿಕಾರ್ ಉಳ್ಕೊಳ್ಳಿ, ಹಳ್ಳಿಕಾರ್ ಬೆಳೆಸೋಣ.
ಅದೇ ಮೋಸ ಸಾಕು.
ಜೈ ಹಳ್ಳಿಕಾರ್.